ನಮಸ್ಕಾರಗಳು ಸ್ನೇಹಿತರೆ, welcome back to my channel. Gruhalakshmi ಹದಿನಾರನೇ ಕಂತು ಆರು ಪರ್ಸೆಂಟ್ ಜನರಿಗೆ ಬಿಡುಗಡೆಯಾಗಿದೆ ಎಂದು ನಿನ್ನೆಯ ವಿಡಿಯೋದಲ್ಲಿ ತಿಳಿಸಿದ್ದೆ. ಹಾಗೆ ಹಣ ಬಿಡುಗಡೆಯಾಗಿದೆ ಇಲ್ಲವೋ ಎಂಬ ಪ್ರೂಫ್ ಕೂಡ ಈಗ ದೊರೆತಿದೆ. ಅದನ್ನು ವಿಡಿಯೋದ ಕೊನೆಯಲ್ಲಿ ತೋರಿಸುತ್ತೇನೆ. ಹಾಗೆ ಅದರ ಜೊತೆಯಲ್ಲಿ ಅನ್ನಭಾಗ್ಯ ಯೋಜನೆಯ ಹಣ ಏನು ಐದು ಜಿಲ್ಲೆಗಳು ನಿನ್ನೆ ಹೇಳಿದ್ದೆ, ಅದನ್ನು ಹೊರತುಪಡಿಸಿ ಮತ್ತೆ ಇನ್ನು ಐದು ಆರು ಜಿಲ್ಲೆಗಳಿಗೆ ಹಣ ಬಿಡುಗಡೆಯಾಗಿರುವುದರ ಬಗ್ಗೆ ಮಾಹಿತಿ ಬಂದಿದೆ. ಈ ಎಲ್ಲ ಮಾಹಿತಿಯನ್ನು ತಿಳಿಸುವುದಕ್ಕೆ ಮೊದಲು ನಮ್ಮ ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಓಕೆ, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವೀಕ್ಷಕರೇ, ಜನವರಿ ಹದಿನಾಲ್ಕನೇ ತಾರೀಕು ಹಣ ಜಮಾ ಆಗಿದೆಯೋ ಅಥವಾ ಇಲ್ಲವೋ ಎಂದು ನಾನು ನಿಮಗೆ ಮೊದಲು ತಿಳಿಸುತ್ತೇನೆ. ಓಕೆ ನೋಡಿ, ಡಿ ಬಿ ಟಿ ಆ್ಯಪ್ನಲ್ಲಿ ಹದಿನಾಲ್ಕನೇ ತಾರೀಕು ಹಣ ಜಮಾ ಆಗಿದೆ. ಒಟ್ಟು ಐದು ಜಿಲ್ಲೆಗಳಿಗೆ ಈ ಹಣ ಏನಿದೆ ಎಲ್ಲ ಜಿಲ್ಲೆಗಳಿಗೂ ಬಂದಿಲ್ಲ, ಕೇವಲ ಐದು ಜಿಲ್ಲೆಗಳಿಗೆ ಮಾತ್ರ ಬಂದಿದೆ. ನೋಡಿ, ಜಮಾ ಆಗಿರೋದಕ್ಕೆ ಒಂದು ಸಾಕ್ಷಿ ಕೂಡ ಇದೆ. ಯಾಕೆ ಇದನ್ನೆಲ್ಲ ಹೇಳ್ತೀನಿ ಅಂದರೆ, ನೀವು ನಮಗೆ ಏನು ಸರ್ ಹಣನೇ ಬಂದಿಲ್ಲ, ನೀವು ನಮಗೆ ಫೇಕ್ ನ್ಯೂಸನ್ನು ಹೇಳ್ತಿದ್ದೀರಾ ಅನ್ಕೊಂತೀರಾ. ಆ ಕಾರಣಕ್ಕೆ ಹಣ ಬಂದಿದೆಯೋ ಇಲ್ವೋ ಎಂಬ ಸಾಕ್ಷಿ ಕೂಡ ತೋರಿಸ್ತಿದ್ದೇನೆ. ಹಾಗೆ ಅನ್ನಭಾಗ್ಯ ಸಂಬಂಧಪಟ್ಟ ಹಾಗೆ ನಾನು ನಿನ್ನೆ ವಿಡಿಯೋ ಮಾಡಿ ಡೀಟೇಲ್ಸ್ ಹಾಕಿದ್ದೆ. ದಾವಣಗೆರೆ, ಚಿತ್ರದುರ್ಗ, ಕೋಲಾರ, ಚಾಮರಾಜನಗರ, ಬಾಗಲಕೋಟೆ ಈ ಐದು ಜಿಲ್ಲೆಗಳಿಗೆ ನಿನ್ನೆ ಹಣ ಜಮಾ ಆಗಿತ್ತು. ಹಾಗೆ ನಿನ್ನೆ ಸಂಜೆ ನಾನು ವಿಡಿಯೋ ಮಾಡಿ ಆದ ಎರಡು ಗಂಟೆಯ ನಂತರ ಇನ್ನೂ ಐದು ಜಿಲ್ಲೆಗಳಿಗೆ ಅನ್ನಭಾಗ್ಯ ಯೋಜನೆಯ ಹಣ ಜಮಾ ಆಗಿದೆ. ಪ್ರತಿಯೊಬ್ಬರಿಗೂ ಕೂಡ ಐನೂರು ಹಣ ಜಮಾ ಆಗಿದೆ. ಅಕಸ್ಮಾತ್ ಯಾವುದಾದರೂ ಜಿಲ್ಲೆಗೆ ಬಂದಿಲ್ಲ ಅಂದರೆ ಅಂಥವರು ಕಮೆಂಟ್ ಮೂಲಕ ತಿಳಿಸಿ, ಆನಂತರ ನಾನು ಮಾಹಿತಿಯನ್ನು ನಿಮಗೆ ಹೇಳುತ್ತೇನೆ. ನನಗೆ ದೊರಕಿರುವ ಮಾಹಿತಿಯ ಪ್ರಕಾರ ಬೆಂಗಳೂರು ನಗರ, ಹಾಸನ, ಬೆಳಗಾವಿ, ಬೀದರ್, ಕೊಡಗು ಈ ಐದು ಜಿಲ್ಲೆಗಳಿಗೆ ನಿನ್ನೆ ಹಣ ಜಮಾ ಆಗಿದೆ. ಒಟ್ಟು ಹತ್ತು ಜಿಲ್ಲೆಗಳಿಗೆ ಅನ್ನಭಾಗ್ಯ ಯೋಜನೆಯ ಹಣ ಜಮಾ ಆಗಿದೆ. ಸ್ನೇಹಿತರೆ, ನಾಳೆಯ ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಧನ್ಯವಾದಗಳು.